ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಕವಯಿತ್ರಿಯಾದಂಥ ಜಾನಕಿ ಶ್ರೀನಿವಾಸ ಮೂರ್ತಿಯವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡೋದ್ರ ಮೂಲಕ ಪ್ರೋತ್ಸಾಹ ನೀಡಿ. ಈಗ ಕನ್ನಡ ಕವಿ ಲೇಖಕರ ಪರಿಚಯದಲ್ಲಿ ಕನ್ನಡದ ಪ್ರಖ್ಯಾತ ಕವಯಿತ್ರಿಯಾದಂಥ ಜಾನಕಿ ಶ್ರೀನಿವಾಸ ಮೂರ್ತಿ ಇವರ ಒಂದು ಕಾವ್ಯನಾಮ ವೈದೇಹಿ. ವೈದೇಹಿ ಎಂಬ ಹೆಸರಿನಿಂದ ತಮ್ಮ ಕನ್ನಡ ಒಂದು ಸಾಹಿತ್ಯವನ್ನ, ಕೃಷಿಯನ್ನ ಮಾಡೋದ್ರ ಮೂಲಕ ಅವರು ಹೆಸರುವಾಸಿಯಾಗಿದ್ದಾರೆ. ಇವರ ಕಾವ್ಯನಾಮ ವೈದೇಹಿ ಅಂತೇಳಿ. ಈ ಜಾನಕಿ ಶ್ರೀನಿವಾಸ ಮೂರ್ತಿಯವರ ಒಂದು ಹುಟ್ಟಿದ ಕಾಲ 1945ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದ ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಬಂದು ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಏನೆಲ್ಲ ಕೃಷಿಯನ್ನ ಮಾಡಿದ್ದಾರೆ ಅಂದ್ರೆ, ಇವರು ಮಲ್ಲಿನಾಥನ ಧ್ಯಾನ ಅನ್ನುವಂಥ ಒಂದು ಕೃತಿಯನ್ನ ಬರೆದಿದ್ದಾರೆ. ಪಾರಿಜಾತ ಇರ್ಬೋದು, ಬಿಂದು ಬಿಂದಿಗೆ, ಗೋಲ, ಮರಗಿಡ ಬಳ್ಳಿ, ಅಸ್ಪೃಶ್ಯರು, ಅಂತರಂಗದ ಪುಟಗಳು ಅನ್ನುವಂಥದ್ದು, ಸಮಾಜಶಾಸ್ತ್ರಜ್ಞೆಯ ಟಿಪ್ಪಣಿಗಳು ಅನ್ನುವಂಥದ್ದು, ಕ್ರೌಂಚ ಪಕ್ಷಿಗಳು, ಇದಿಷ್ಟು ಇವರ ಕೃತಿಗಳಾಗಿವೆ. ಇನ್ನಷ್ಟು ಕೃತಿಗಳನ್ನ ಕೂಡ ಅವರು ಬರೆದಿದ್ದಾರೆ. ಇಲ್ಲಿ ಇವರ ಒಂದು ಸಾಹಿತ್ಯ ಕೃಷಿಗೆ ಏನೆಲ್ಲ ಪ್ರಶಸ್ತಿಗಳು ಬಂದಿದ್ದಾವೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ವರ್ಧಮಾನ ಪ್ರಶಸ್ತಿ ಬಂದಿದೆ, ನೃಪತುಂಗ ಪ್ರಶಸ್ತಿ ಬಂದಿದೆ, ಅತ್ತಿಮಬ್ಬೆ ಪ್ರಶಸ್ತಿ ಬಂದಿದೆ. ಜೊತೆಗೆ ಇವರ ಕ್ರೌಂಚ ಪಕ್ಷಿಗಳು ಅನ್ನುವಂಥ ಏನು ಕೃತಿ ಇದೆ, ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಬಂದಿದೆ. ಇದಿಷ್ಟು ಇವರ ಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಜಾನಕಿ ಶ್ರೀನಿವಾಸ ಮೂರ್ತಿ ಇವರ ಕಾವ್ಯನಾಮ ವೈದೇಹಿ ಅಂತ ಹೇಳ್ಬಿಟ್ಟು. ಹುಟ್ಟಿದ ಕಾಲ 1945ರಲ್ಲಿ ಇವರ ಜನನ ಆಗ್ತದೆ. ಅಂದ್ರೆ ಇವರ ಹುಟ್ಟಿದ ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ. ಇವರು ಬರೆದಂತ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಮಲ್ಲಿನಾಥನ ಧ್ಯಾನ ಅನ್ನುವಂಥದ್ದು, ಪಾರಿಜಾತ, ಬಿಂದು ಬಿಂದಿಗೆ, ಗೋಲ, ಮರಗಿಡ ಬಳ್ಳಿ, ಅಸ್ಪೃಶ್ಯರು, ಅಂತರಂಗದ ಪುಟಗಳು, ಸಮಾಜಶಾಸ್ತ್ರಜ್ಞೆಯ ಟಿಪ್ಪಣಿಗಳು, ಮತ್ತೆ ಕ್ರೌಂಚ ಪಕ್ಷಿಗಳು, ಇದಿಷ್ಟು ಇವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಗಳಾಗಿವೆ. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ವರ್ಧಮಾನ ಪ್ರಶಸ್ತಿ ಬಂದಿದೆ, ನೃಪತುಂಗ ಪ್ರಶಸ್ತಿ ಬಂದಿದೆ, ಅತ್ತಿಮಬ್ಬ ಪ್ರಶಸ್ತಿ, ಮತ್ತೆ ಇವರ ಕ್ರೌಂಚ ಪಕ್ಷಿಗಳು ಅನ್ನುವಂಥ ಒಂದು ಕೃತಿ ಏನಿದೆ, ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇದಿಷ್ಟು ನಮ್ಮ ಕನ್ನಡದ ಕವಯತ್ರಿಯಾದಂಥ ಜಾನಕಿ ಶ್ರೀನಿವಾಸ ಮೂರ್ತಿ ಅಥವಾ ವೈದೇಹಿಯವರ ಕಿರುಪರಿಚಯ ಆಗಿದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಅಥವಾ ಕವಯಿತ್ರಿ ಅಥವಾ ಲೇಖಕರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ತರಗತಿಯೊಂದಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ತರಗತಿಯನ್ನ ಎಲ್ರಿಗೂ ಧನ್ಯವಾದಗಳು.